444ನ್ನು 37 ಸಂಖ್ಯೆಯಿಂದ ಡಿವೈಡ್ ಮಾಡುವಾಗ, ಸೊ ನೀವು ಇಲ್ಲಿ ನೋಡ್ತೀರಾ, ಸೊ ಭಾಗಾಕಾರ ಮಾಡುವಾಗ 444 ನಂಬರ್ನ 37ರಿಂದ ಡಿವೈಡ್ ಮಾಡುವಾಗ ಆ್ಯಕ್ಚುಲಿ ಇದು ಡಿವೈಡ್ ಮಾಡಲ್ಲ, ಯುನೈಟ್ ಮಾಡುತ್ತೆ. ಸೊ ಹೇಗಂದರೆ ಸಮ್ ಆಗುತ್ತೆ, ಅಂದರೆ ಈ ಅಂಕೆಗಳನ್ನು ಕೂಡಿಸಿ ಬರೆದ್ರೆ ಆನ್ಸರ್ ಬರುತ್ತೆ. ಸೊ ಇಷ್ಟು ಕ್ವಿಕ್ಕಾಗಿ ನೀವು ಶಾರ್ಟ್ ಟ್ರಿಕ್ಸಿಂದ ಮಾಡ್ಬೋದು, ರೈಟ್ ಅಪ್ರೋಚಸ್. ಸೊ ಈ 37 ನಂಬರ್ನಿಂದ, ಸೊ ಈ ಥರ ಯಾವುದೇ ನಂಬರ್ನ ಭಾಗಿಸುವಾಗ ಈ ಥರ ಕಂಟಿನ್ಯೂ ಆಗಿ 4 ನಂಬರ್ ಆಗಿರ್ಬೋದು, 5 ನಂಬರ್, ಈ ಥರ ಏನಾದರೂ ಯಾವುದೇ ನಂಬರ್ ಇದ್ದಾಗಲೂ ಕೂಡ ನೀವೇನು ಮಾಡ್ತೀರಾ ಅಂದರೆ ಡಿವೈಡ್ ಮಾಡುವಾಗ ಡಿವೈಡ್ ಮಾಡೋ ಜಾಗದಲ್ಲಿ ಅದನ್ನು ಪ್ಲಸ್ ಮಾಡ್ತೀರಾ. ಸೊ ಇವಾಗ ಮೇಲ್ಗಡೆ ಇರೋ ಸಂಖ್ಯೆ ಇದರ ಆನ್ಸರ್ ಹೇಗೆ ಎಷ್ಟು ಬೇಗ ಬರುತ್ತೆ ಅಂದರೆ, ಸೊ ಮೇಲ್ಗಡೆ ಇರೋ ಮೂರು ಸಂಖ್ಯೆಗಳನ್ನು ಕೂಡ ಪ್ಲಸ್ ಮಾಡ್ತೀರಾ. 4 + 4 + 4, 4ರಲ್ಲಿ 4 ಕೂಡಿಸಿದ್ರೆ 8, ಅದಕ್ಕೆ 4 ಕೂಡಿಸಿದ್ರೆ 12. ಸೊ ಟೋಟಲಾಗಿ 12 is the correct answer. So ಇಷ್ಟು ಕ್ವಿಕ್ಕಾಗಿ ಈಸಿಯಾಗಿ ನೀವು ಆನ್ಸರ್ನ ಮಾಡ್ಬೋದು. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಚಾನಲ್ನ ಫಾಲೋ ಮಾಡಿ. Thanks for watching.